ರಾಜ್ಯದ ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಭಾರೀ ಬಿರುಕು. ಮೈಸೂರು ಭಾಗದಲ್ಲಿ ಶುರುವಾಯ್ತಾ ಕಿರಿಕಿರಿ? ಲೋಕಕ್ಕೆ ಸೀಮಿತವಾಯ್ತಾ ಜೆಡಿಎಸ್ BJP ಫ್ರೆಂಡ್ಶಿಪ್? ಲೋಕಲ್ ಲಡಾಯಿಗೂ ಮುನ್ನವೇ ದೋಸ್ತಿಯಲ್ಲಿ ಕಿತ್ತಾಟ. ಮೈಸೂರು ಹಾಸನ ಭಾಗದಲ್ಲಿ ಶುರುವಾಗಿದೆ ಸೀಟ್ಗೆ ಫೈಟ್. ರಾಜ್ಯದ ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಭಾರೀ ಬಿರುಕು ಏರ್ಪಟ್ಟಿದೆ. ಮೈಸೂರು ಭಾಗದಲ್ಲಿ ಶುರುವಾಯ್ತಾ ಕಿರಿಕಿರಿ? ಲೋಕಕ್ಕೆ ಸೀಮಿತವಾಯ್ತಾ ಜೆಡಿಎಸ್ BJP ಫ್ರೆಂಡ್ಶಿಪ್? ಲೋಕಲ್ ಲಡಾಯಿಗೂ ಮುನ್ನವೇ ದೋಸ್ತಿಯಲ್ಲಿ ಕಿತ್ತಾಟ. ಮೈಸೂರು ಹಾಸನ ಭಾಗದಲ್ಲಿ ಶುರುವಾಯ್ತಾ ಸೀಟ್ಗೆ ಫೈಟ್. ನಿಖಿಲ್ ಕುಮಾರಸ್ವಾಮಿ ಪ್ರೀತಂ ಗೌಡ ಮಧ್ಯೆ ಟಾಕ್ ವಾರ್ ಶುರುವಾಗಿದೆ. BJP ನಾಯಕರ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಪರೋಕ್ಷವಾಗಿ ಟಾಂಗ್ ಅನ್ನು ಕೊಡ್ತಾ ಇದ್ದಾರೆ. ಹೆಚ್ಚಿನ ಸೀಟ್ ಬಂದವರಿಗೆ ಸಿಎಂ ಸ್ಥಾನ ಹೇಳಿಕೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೆರಳಿ ಕೆಂಡವಾಗಿದ್ದಾರೆ. ಮೈತ್ರಿಯಲ್ಲಿ ಹಾಗಾದ್ರೆ ಕಿರಿಕಿರಿ ಶುರುವಾಯ್ತಾ? ಮೈಸೂರು ಭಾಗದಲ್ಲಿ ಮೈತ್ರಿಯಲ್ಲಿ ಒಡಕು ಮೂಡಿದೆಯಾ? ಬರೀ loksabha ಚುನಾವಣೆಗೆ ಮಾತ್ರ ಸೀಮಿತವಾಯ್ತಾ ಜೆಡಿಎಸ್ BJP ಮೈತ್ರಿ ಅಥವಾ ಫ್ರೆಂಡ್ಶಿಪ್? ಲೋಕಲ್ ಲಡಾಯಿಗೂ ಮುನ್ನವೇ ವಿರೋಧ ಪಕ್ಷಗಳಲ್ಲಿ ಕಿತ್ತಾಟ ಶುರುವಾಗಿದೆ. ಮೈಸೂರು ಹಾಸನ ಭಾಗದಲ್ಲಿ ಸೀಟ್ಗೋಸ್ಕರ ಫೈಟ್ ನಡೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಪ್ರೀತಂ ಗೌಡ ಮಧ್ಯೆ ಟಾಕ್ ವಾರ್ ಶುರುವಾಗಿದೆ. BJP ನಾಯಕರ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಪರೋಕ್ಷವಾಗಿ ಟಾಂಗ್ ಅನ್ನು ಕೊಡ್ತಾ ಇದ್ದಾರೆ. ಹೆಚ್ಚಿನ ಸೀಟ್ ಬಂದವರಿಗೆ ಸಿಎಂ ಸ್ಥಾನ ಅನ್ನುವ BJP ನಾಯಕರ ಹೇಳಿಕೆಗೆ ಕೆರಳಿ ಕೆಂಡವಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು.